ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. ಅದ್ಯಾಕೋ ಧ್ರುವಂತ್ಗೆ ರಕ್ಷಿತಾ ಕಂಡ್ರೆ ಆಗುತ್ತಿಲ್ಲ. ಅದರಲ್ಲೂ ರಕ್ಷಿತಾ ಮಾತನಾಡುವ ಸ್ಟೈಲ್ ಬಗ್ಗೆ ಆಗಾಗ ಟೀಕೆ ಮಾಡುತ್ತಲೇ ಇರುತ್ತಾರೆ. ನಾನು ಮಂಗಳೂರಿನವನು, ನಮ್ಮ ನಮ್ಮಲ್ಲಿ ಯಾರು ಇವಳ ತರಹ ಮಾತನಾಡೋಲ್ಲ ಅಂತ ಹೇಳಿದ್ದ ಧ್ರುವಂತ್ ಕೊಡಗಿನವರು. ಹೀಗಂತ ನಾವು ಹೇಳ್ತಿಲ್ಲ, ಸ್ವತಃ ಧ್ರುವಂತ್ ಅವರೇ ಈ ಬಗ್ಗೆ ಹೇಳಿಕೊಂಡಿರುವ ವಿಡಿಯೋ ವೈರಲ್ ಆಗಿದೆ. ಈ ವೈರಲ್ ವಿಡಿಯೋದಲ್ಲಿ ಏನಿದೆ ನೀವೇ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಡೈಲಿ ಬಿಗ್ ಬಾಸ್ ಅಪ್ಡೇಟ್ಗಾಗಿ ಈ ಕೂಡಲೇ ಚಾನಲ್ನ ಪಕ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ನ ನೆಚ್ಚಿನ ನಟ ನಟಿಯರು ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ವೀಕ್ಷಕರೇ ಎಲ್ಲರಿಗೂ ನಮಸ್ತೆ. ನಾನು ಧ್ರುವಂತ್. ಸುಮಾರು ಹತ್ತು ವರ್ಷದಿಂದ ಕಲಾವಿದನಾಗಿ ಕಿರುತೆರೆಯಲ್ಲಿ ಕಲಾ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ನಾವು ಮೂಲತಃ ಕೊಡಗಿನ ಕೊಡ್ಲಿಪೇಟೆ ಅನ್ನೋ ಚಿಕ್ಕ ಊರಿನಿಂದ ಬೆಳೆದು ಬಂದಂಥ ಹುಡುಗ ಎಂದು ಬಿಗ್ ಬಾಸ್ ಬರೋದಕ್ಕೆ ಮೊದಲು ಧ್ರುವಂತ್ ಅವರು ಹೇಳಿಕೊಂಡಿರುವ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ಈ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಎರಡು ತಲೆ ಕೊಳಕು ಮಂಡಲ ಹಾವು ಮಡಿಕೇರಿ ಕೊಡಗಿನಲ್ಲಿ ಹುಟ್ಟಿ ಬೆಳೆದವ ಈಗ ಮಂಗಳೂರಿನವ ಅಂತ ಹೇಳಿ ಜನರ ಬಕೆಟ್ ಹಿಡಿಯೋಕೆ ನೋಡ್ತಾ ಇದ್ದಾನೆ. ನಾನು ಸಹ ಮಂಗಳೂರಿನವ ಅಂತ ಯಾಕೆ ಡವ್ ಮಾಡ್ತಾನೆ? ತುಳು ಮಾತಾಡೋರೆಲ್ಲ ಮಂಗಳೂರಿನವರು ಆಗಲ್ಲ. ಹೌದು, ಇವನನ್ನ ತುಂಬ ಜನ ಮಂಗಳೂರಿನವ ಅಲ್ಲ ಕೊಡಗು ಅಂತ ಹೇಳ್ತಾ ಇದ್ರು. ಈಗ ಕ್ಲಾರಿಟಿ ಸಿಕ್ತು ಎಂದೆಲ್ಲ ಕಾಮೆಂಟ್ ಮಾಡಿದ್ದಾರೆ. ಆದರೆ ಧ್ರುವಂತ್ ಹುಟ್ಟಿದ್ದು ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳದಲ್ಲಿ. ಅವರು ಬೆಳೆದಿದ್ದು ಕೊಡಗಿನಲ್ಲಿ. ಅವರ ಪೂರ್ತಿ ಹೆಸರು ಚರಿತ್ ಬಾಳಪ್ಪ ಪೂಜಾರಿ. ಈಗ ಅವರು ಹೆಸರನ್ನು ಧ್ರುವಂತ್ ಎಂದು ಬದಲಿಸಿಕೊಂಡಿದ್ದಾರೆ. ಮಂಗಳೂರು ಕಡೆ ಇವಳ ತರಹ ಯಾರು ಮಾತಾಡೋಲ್ಲ, ಯಾರು ಈ ತರಹ ನಾಟಕ ಮಾಡಿಕೊಂಡು ವಯ್ಯಾರ ಮಾಡಿಕೊಂಡು ಇರ್ತಾರೆ ಹೇಳಿ. ನಮ್ಮ ಮಂಗಳೂರಿನಲ್ಲಿ ಈ ಥರ ಯಾರೂ ಇರಲ್ಲ. ಕ್ಯಾಮರಾ ಮುಂದೆ ಕೂಡ ಸುಮ್ಮ ಸುಮ್ಮನೆ ಮಾತಾಡ್ತಾಳೆ, ಕ್ಯಾಮ್ರಾ ಮುಂದೆ ಸುಮ್ಮನೆ ಅಳ್ತಾಳೆ. ಅವಳಿಗೆ ಉಪಯೋಗವಿದ್ದರೆ ಯಾರನ್ನಾದರೂ ಯೂಸ್ ಮಾಡ್ಕೋತಾಳೆ ಎಂದು ರಕ್ಷಿತಾ ಶೆಟ್ಟಿ ಬಗ್ಗೆ ಧ್ರುವಂತ್ ಮಾತನಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.